ಕರ್ನಾಟಕದಲ್ಲಿ ಭಾರಿ ತಿಕ್ಕಾಟಕ್ಕೆ ಕಾರಣವಾಗಿರುವಂತಹ Pakistan Zindabad ಘೋಷಣೆ ಆರೋಪ ಇದೀಗ ಪ್ರಧಾನಿ ಮೋದಿ ಅವರನ್ನ ತಲುಪಿದೆ. ಕರ್ನಾಟಕದಲ್ಲಿ ಈ ವಿಚಾರಕ್ಕೆ BJP ಹಾಗೆ Congress ನಡುವೆ ಭರ್ಜರಿ ಫೈಟಿಂಗ್ ನಡೀತಾ ಇದ್ದು, ಒಬ್ಬರ ಮೇಲೆ ಮತ್ತೊಬ್ಬರು ಆರೋಪ ಹಾಗೆ ಪ್ರತ್ಯಾರೋಪವನ್ನ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲೇ Congress ಈಗ BJPಯ ವಿರುದ್ಧ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದು, ಪ್ರಧಾನಿ ಮೋದಿ ಅವರ ಹೆಸರನ್ನ ಇದೀಗ ಎಳೆದು ತಂದಿದೆ. ಹೌದು, Pakistan Zindabad ಎಂಬ ಘೋಷಣೆಯನ್ನ ವಿಧಾನಸೌಧ ಪಡಸಾಲೆ ಮೇಲೆ ನಿಂತು ಕೆಲವರು ಕೂಗಿದ್ದಾರೆ ಎಂಬ ಆರೋಪ ಕೇಳಿಬಂದಿತ್ತು. ರಾಜ್ಯಸಭಾ ಚುನಾವಣೆಯಲ್ಲಿ Congress ಅಭ್ಯರ್ಥಿ ನಾಸಿರ್ ಹುಸೇನ್ ಅವರು ಗೆದ್ದ ನಂತರ ಸಂಭ್ರಮಾಚರಣೆಯ ವೇಳೆ ಹೀಗೆಲ್ಲ Pakistan Zindabad ಘೋಷಣೆಯನ್ನ ಕೂಗಿದ್ರು ಅಂತ ಮಾಧ್ಯಮಗಳು ವರದಿ ಮಾಡಿದ್ವು. ಈ ವಿಚಾರವನ್ನ ಹಿಡಿದು BJP ನಾಯಕರು ಪ್ರತಿಭಟನೆ ಕೂಡ ಶುರು ಮಾಡಿದ್ದಾರೆ. ಈ ಸಮಯದಲ್ಲೇ ಕರ್ನಾಟಕ Congress ಮೋದಿಯವರ ಹಳೆಯ ಫೋಟೋ ಟ್ವೀಟ್ ಮಾಡಿ ಹೊಸ ಸವಾಲನ್ನ ಎಸೆದಿದೆ. ಪಾಕಿಸ್ತಾನದ ಪ್ರಧಾನಿ ಜೊತೆಗೆ PM Modi. ಅಂದಹಾಗೆ ಇದೀಗ ಕರ್ನಾಟಕ Congress ಒಂದಷ್ಟು ಫೋಟೋಗಳನ್ನ ಟ್ವೀಟ್ ಮಾಡಿದ್ದು, ಈ ಫೋಟೋಗಳಲ್ಲಿ ಪ್ರಧಾನಿ Narendra Modi ಅವರು ಪಾಕಿಸ್ತಾನದ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಹಾಗೆ ಇಮ್ರಾನ್ ಖಾನ್ ಜೊತೆಗೆ ಓಡಾಡಿದ್ದಾರೆ, ಹಾಗೆ ಶೇಕ್ ಹ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ಇದೀಗ ಇದೇ ಫೋಟೋ ಟ್ವೀಟ್ ಮಾಡಿರುವಂತಹ Congress, ಕದ್ದು ಮುಚ್ಚಿ ಹೋಗಿ ತಿನ್ನುವಷ್ಟು ಪಾಕಿಸ್ತಾನದ ಬಿರಿಯಾನಿ ರುಚಿಯಾಗಿದ್ಯಾ BJP ಫಾರ್ ಕರ್ನಾಟಕ ಅಂತ ಕರ್ನಾಟಕ BJPಗೆ ಪ್ರಶ್ನೆಯನ್ನ ಮಾಡಿದೆ. ದುಬಾರಿ ಫಕೀರನಿಗೆ ಬಿರಿಯಾನಿ. ಇದಕ್ಕೂ ಮೊದಲು ಒಂದು ಟ್ವೀಟ್ ಮಾಡಿದ್ದ ಕರ್ನಾಟಕ Congress, ನಿಮ್ಮ ದುಬಾರಿ ಫಕೀರನಿಗೆ ಬಿರಿಯಾನಿ ತಿನ್ನೋದಕ್ಕೆ Pakistan ಪ್ರಿಯವಾದ ಸ್ಥಳ, ನಿಮ್ಮ ಅಡ್ವಾಣಿ ಅವರ ಜನ್ಮಭೂಮಿ Pakistan, ಜಿನ್ನಾ ಸ್ಮಾರಕಕ್ಕೆ ಭೇಟಿ ನೀಡಿ ಜಿನ್ನಾರ ಹೊಗಳಿದ ಸ್ಥಳ Pakistan, ನಿಮ್ಮ ಬಾಯಲ್ಲಿ ಮನದಲ್ಲಿ ಸದಾ ನಲಿದಾಡೋದು Pakistan, ದೂರನ್ನ ದಾಖಲಿಸೋದು ನಾವೇ, ಹೋರಾಡಿ ದಕ್ಕಿಸಿಕೊಂಡಂತಹ ಭಾರತದಲ್ಲಿ, ನಾವೇ ಜಾರಿಗೊಳಿಸಿದ ಸಂವಿಧಾನವಿರುವ ಭಾರತದಲ್ಲಿ, ನಾವೇ ಒಗ್ಗೂಡಿಸಿದ ಭಾರತದಲ್ಲಿ ದೂರು ದಾಖಲಾದ ನಂತರ ನೀವು ಯಾವ ದೇಶಕ್ಕೆ ವೀಸಾವನ್ನ ಪಡಿತೀರಿ? ನಿಮ್ಮ ಪ್ರೀತಿಯ ಪಾಕಿಸ್ತಾನಕ್ಕೋ ನಿತ್ಯಾನಂದನ ಕೈಲಾಸಕ್ಕೋ ಅಂತ ಪ್ರಶ್ನೆಯನ್ನ ಮಾಡಿತ್ತು. ಇದೀಗ ಮತ್ತೊಂದು ಟ್ವೀಟ್ ಮಾಡಿ ಕರ್ನಾಟಕ BJP ನಾಯಕರನ್ನ ಕೆಣಕಿದೆ. ಹೀಗಾಗಿ ಕರ್ನಾಟಕ ರಾಜಕೀಯದಲ್ಲಿ ಇದೀಗ ಹೊಸ ತಿಕ್ಕಾಟ ಶುರುವಾಗಿದೆ. ಹಾಗೆ ಪಾಕಿಸ್ತಾನದ ಮ್ಯಾಟರ್ನ ಹಿಡಿದು BJP ಹಾಗೆ Congress ನಾಯಕರು ಫೈಟ್ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಲೋಕಸಭಾ ಚುನಾವಣೆ ಸಮಯದಲ್ಲೇ Congress ಹಾಗೆ BJP ನಡುವೆ ಫೈಟಿಂಗು ಜೋರಾಗಿದೆ. ಒಂದ್ ಕಡೆ Congress ನ ಸರ್ಕಾರದ ವಿರುದ್ಧ BJP ಆರೋಪವನ್ನ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ BJP ವಿರುದ್ಧ Congress ಪ್ರತ್ಯಾಸ್ತ್ರವನ್ನ ಹೂಡ್ತಾ ಇದೆ. ಈ ಮೂಲಕ ಇದೀಗ ಲೋಕಸಭಾ ಚುನಾವಣೆಗೆ ಮೊದಲು ಅಖಾಡ ಬಲು ರಂಗೇರ್ತಾ ಇದೆ.